ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿಯ 2026-27ನೇ ಸಾಲಿನ ಆಯವ್ಯಯ ತಯಾರಿಸುವ ಸಲುವಾಗಿ ಪೂರ್ವಭಾವಿ ಸಭೆ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಮುಖ್ಯಾಧಿಕಾರಿ ಕೃಷ್ಣ ಪ್ರಸಾದ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಮುಂದಿನ ಸಾಲಿನಲ್ಲಿ ಬಜೆಟ್ನಲ್ಲಿ ರಸ್ತೆ, ಕುಡಿಯುವ ನೀರು, ಚರಂಡಿ, ಪಾರ್ಕ್ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಹಾಗೂ ಅಭಿವೃದ್ಧಿಗಾಗಿ 20 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಯೋಜನೆಗಳನ್ನು ಗುರುತಿಸಲಾಗಿದೆ. ಸರ್ಕಾರ ಮತ್ತು ಕಂದಾಯ ಸೇರಿದಂತೆ ವಿವಿಧ ಮೂಲಗಳಿಂದ ಹಣ ಸಂಗ್ರಹಿಸಲು ನಿರ್ಧರಿಸಲಾಗಿದೆ ಎಂದು ಸಭೆಯಲ್ಲಿ ಉಪಸ್ಥಿತರಿದ್ದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ತಿಳಿಸಿದರು. ಜಿಲ್ಲೆಯಲ್ಲಿ ಮಳೆ ಹೆಚ್ಚಾಗಿದ್ದು, ಮುಂದಿನ ಸಾಲಿನ ಬಜೆಟ್ನಲ್ಲಿ ರಸ್ತೆ ಮತ್ತು ಕುಡಿಯುವ ನೀರಿನ ಯೋಜನೆಗಳಿಗೆ ಹೆಚ್ಚಿನ ನಿಧಿ ಮೀಸಲಿಡುವಂತೆ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಲೀಲಾ ನಿರ್ವಾಣಿ ಸಲಹೆ ನೀಡಿದರು. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಎರಡು ಪಾರ್ಕ್ಗಳು ನಿರ್ವಹಣೆ ಇಲ್ಲದೆ ಪಾಳು ಬಿದ್ದಿವೆ. ಅವುಗಳ ನಿರ್ವಹಣೆಗೆ ಹೆಚ್ಚಿನ ಹಣ ಇಡುವಂತೆ ಮಾಜಿ ಸದಸ್ಯೆ ಶೀಲಾ ಡಿಸೋಜ ತಿಳಿಸಿದರು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಕಟ್ಟಡಗಳು ಬೇನಾಮಿಯಾಗಿ ನಿರ್ಮಿಸುತ್ತಿದ್ದು, ಪಂಚಾಯಿತಿಗೆ ನಷ್ಟವಾಗುತ್ತಿದೆ. ಅದನ್ನು ತಡೆಯಬೇಕೆಂದು ಸೋಮವಾರಪೇಟೆ ಸೂಡಾ ಅಧ್ಯಕ್ಷ ಕೆಎಸ್ ಆದಂ ತಿಳಿಸಿದರು. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಆನೆಕೆರೆ ಮತ್ತು ಕಟ್ಟೆಬಸವೇಶ್ವರ ದೇವಾಲಯದ ಬಳಿಯ ಕೆರೆಗಳನ್ನು ಅಭಿವೃದ್ಧಿಪಡಿಸಲು ವಿಸ್ತೃತವಾದ ಯೋಜನೆ ರೂಪಿಸಬೇಕಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಸಣ್ಣ ನೀರಾವರಿ ಇಲಾಖೆ ಸಚಿವರು ಆಗಿರುವುದರಿಂದ ಶಾಸಕರ ಮೂಲಕ ಸಚಿವರ ಗಮನ ಸೆಳೆಯುವಂತೆಯೂ, ಕೆರೆಗಳ ಒತ್ತುವರಿಯಾಗಿರುವ ಸಾಧ್ಯತೆ ಇರುವುದರಿಂದ ಅದನ್ನು ಸರ್ವೆ ಮಾಡಿಸಿ ಅಭಿವೃದ್ಧಿಪಡಿಸಬೇಕೆಂದು ಪತ್ರಕರ್ತ ಹಾಗೂ ಪಟ್ಟಣ ಪಂಚಾಯಿತಿ ನಾಮನಿರ್ದೇಶಿತ ಮಾಜಿ ಸದಸ್ಯ ಎಸ್ ಮಹೇಶ್ ಮುಖ್ಯಾಧಿಕಾರಿಗಳಿಗೆ ತಿಳಿಸಿದರು. ಪುರಾತನ ಇತಿಹಾಸವಿರುವ ಕರ್ಕಳ್ಳಿಯ ಕಟ್ಟೆಬಸವೇಶ್ವರ ಕೆರೆಯನ್ನು ನಗರೋತ್ಥಾನ ಯೋಜನೆಯಡಿಯಲ್ಲಿ ಅಭಿವೃದ್ಧಿಪಡಿಸಲು 18.4 ಲಕ್ಷ ಹಣ ನೀಡಲಾಗಿದ್ದಾದರೂ ಗುತ್ತಿಗೆದಾರನ ಅಸಡ್ಡೆಯಿಂದ ಇಂದು ಕೆರೆಗೆ ಎಲ್ಲ ಜನರು ಮಣ್ಣು, ಕಸ, ಬೃಹತ್ ಮರದ ಬೇರುಗಳನ್ನು ತಂದು ಹಾಕಿ ಕೆರೆಯನ್ನು ಹೇಳ ಹೆಸರಿಲ್ಲದಂತೆ ಮಾಡುತ್ತಿದ್ದಾರೆ. ಆದರೆ ಪಂಚಾಯಿತಿ ಅಧಿಕಾರಿಗಳು ಕಂಡು ಕಾಣದಂತೆ ಕುಳಿತಿದ್ದಾರೆ ಎಂದರು. ಈಗಾಗಲೇ ತಾಲೂಕಿನ 20 ಕೆರೆಗಳನ್ನು ಗುರುತಿಸಿ ಅವುಗಳ ಅಭಿವೃದ್ಧಿಗೆ 20 ಕೋಟಿ ಸರ್ಕಾರದಿಂದ ಕೇಳಲಾಗಿದೆ. ಆನೆಕೆರೆ ಸರ್ವೆ ಮಾಡಿಸಿ ಅಭಿವೃದ್ಧಿಪಡಿಸಲು ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುವುದು. ಹಾಗೆಯೇ ಕಟ್ಟೆಬಸವೇಶ್ವರ ದೇವಾಲಯ ಬಳಿಯ ಕೆರೆಯ ಒತ್ತುವರಿ ತೆರವುಗೊಳಿಸಿ ಅಭಿವೃದ್ಧಿಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಮುಖ್ಯಾಧಿಕಾರಿ ಸಭೆಗೆ ತಿಳಿಸಿದರು.
SFC ಅನುದಾನ ಎಷ್ಟು ಬರುತ್ತೆ ಅಷ್ಟು ದುಡ್ಡು ಖರ್ಚಾಗುತ್ತೆ. SFC ನಿಧಿ, ಅದರಲ್ಲಿ SCP, TSP ಬರುತ್ತೆ, ಎಷ್ಟು ಬರುತ್ತೆ ಅಷ್ಟು ಖರ್ಚಾಗುತ್ತೆ. 15 ಫೈನಾನ್ಸ್ ಇಲ್ಲಿವರೆಗೆ ಇತ್ತು. ಈ ವರ್ಷದ ಮುಂದಿನ ವರ್ಷದಿಂದ 16 ಫೈನಾನ್ಸ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿವರೆಗೆ ಎಷ್ಟು ಅದನ್ನ ಎಷ್ಟು ಬಂದಿತ್ತು ಅಷ್ಟು ಖರ್ಚಾಗುತ್ತೆ. ಇದು ಸರ್ಕಾರದಿಂದ ಬರುವಂಥದ್ದು ಅನುದಾನ. ಅದೇ ಥರ ವಿಶೇಷ ಅನುದಾನ ಬರುತ್ತೆ, SFC ವಿಶೇಷ ಅನುದಾನ. ಅದು ಕೂಡ ಎಷ್ಟು ಬರ್ತದೆ ನಾವು ಅಂದಾಜು ಇಟ್ಟಿರ್ತೇವೆ. SFC ನಮಗೆ ಪಕ್ಕ ಎಷ್ಟು ಬರುತ್ತೆ ಗೊತ್ತಿರಲ್ಲ. ವರ್ಷ ಗ್ರ್ಯಾಂಟ್ ಈ ವರ್ಷ ನಮಗೆ 1 ಕೋಟಿ ಬಂತು. 1 ಕೋಟಿ ಈ ವರ್ಷ.
ಅದರೊಟ್ಟಿಗೆ ಇಲ್ಲಿ ಮಾರ್ಕೆಟ್ ಹಿಂದೆ ಬಹಳಷ್ಟು ತುಂಬ ಕಚಡಗಳು ಬಿದ್ದಿದೆ. ನನ್ನ ಹತ್ರನೂ ಒಂದು 30-40 ಸ್ಟೂಡೆಂಟ್ ಇದ್ದಾರೆ. ನಾನು ಸಹಕಾರ ಮಾಡ್ತೀನಿ ನಿಮ್ಮೊಟ್ಟಿಗೆ. 100% ಕ್ಲೀನಿಂಗ್ಗೆ ನಾನು ಅದನ್ನು ಇದು ಮಾಡ್ತೀನಿ.
ಈಗ ನಾವು ಕೆರೆ ಕ್ಲೀನಿಂಗ್ ಎಲ್ಲ ಕರ್ಕೊಂಡು ಬರ್ತೀರಾ?
ನಾನು ಬರ್ತೀನಿ ಸರ್. ಈ ಆನೆಕೆರೆ ಕ್ಲೀನ್ ಮಾಡಿದ್ದು ಒಂದ್ಸತಿ ನನ್ನ ಹುಡುಗರೆ, ಫುಲ್ ಸ್ಟೂಡೆಂಟ್ಗಳೇ ನಾನು ಕ್ಲೀನ್ ಮಾಡಿದ್ದು ಒಳಗಡೆಯಿಂದ.
ಈಗ ಪಬ್ಲಿಕಲ್ಲಿ ಎಲ್ಲೆಲ್ಲಿ ಈಗ ಉಗಿತಾ.
ಕಚೇರಿ ಉಪಕರಣಗಳು 5 ಲಕ್ಷ, ABC program 5 lakh, ಗುತ್ತಿಗೆ ನೌಕರರ ವೇತನ 5 ಲಕ್ಷ, 8 ಲಕ್ಷ. ಇದು ನಾವು ಇಟ್ಕೊಂಡಿರುವಂಥದ್ದು 26-27 ಸಾಲಿಗೆ ಅಂದಾಜು. ಇದ್ರಲ್ಲಿ ಏನಾರ ನಮಗೆ ನೀವು ಮಾಡಿಫಿಕೇಶನ್ಸು ಅಥವಾ ಏನಾರ ನಮಗೆ ನಮ್ಮ CM sir ಹೇಳ್ದಂಗೆ ಏನಾರ ಸಂಗ್ರಹಣೆ, ಅದೇನಾರ ನಿಮ್ಮ ಸಲಹೆ ಇದ್ದರೆ ಖಂಡಿತ ನಮಗೆ ಕೊಡ್ತೀವಿ.
ಆಗುವಂಥದ್ದು ಅದೊಂದು ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಈ 3,000 ಎಲ್ಲ ಇಟ್ಟರೆ ನಿಮ್ಗೆ ಕಚಡ ಹೊಡೆಯೋಕೆ ಆಗೋದಿಲ್ಲ.
ಅಲ್ಲ ಸರ್, ಈಗ
3 ಲಕ್ಷ ಸಾಕಾಗೋದಿಲ್ಲ.
ನಮಗೆ ಅಮೃತ ಅಂದರೆ ಅದು ಅಮೃತ ಅಂತ ಅಂದ್ಬಿಟ್ಟು ಒಂದು ಯೋಜನೆ ಇದೆ. ಆ ಯೋಜನೆಯಲ್ಲಿ ಪ್ರಯತ್ನ ಮಾಡಿದ್ವಿ. ಸೊ ಅದರಲ್ಲೇ ಸ್ವಲ್ಪ ಬರ್ಬೋದು ಅಂತ ಒಂದು ನಿರೀಕ್ಷೆ ಇದೆ. ಹಂಗಾಗಿ ನಾವು ಅದನ್ನ ಒಂದು 3 ಲಕ್ಷ ಹಾಕೊಂಡಿದ್ದೀವಿ. ಮತ್ತೆ ಬೇರೆ ಒಂದು ಅದೇ ಅದರಿಂದ ನಾವು ಅದನ್ನ ಒಂದು ಇದೇ ತರ ಬೇರೆ ಕೆರೆದು ಕೊಡಿ ಮೇಡಮ್, ಬರ್ಕಡೆ ಮೇಡಮ್.
ಸ್ವಲ್ಪ ಜಾಸ್ತಿನೇ ಇರ್ಬೇಕು ಸರ್, ಕೆರೆ ಅಭಿವೃದ್ಧಿಗೆ ಸಾಕಾಗೋದಿಲ್ಲ ಅದು. ಕೆರೆ ಅಭಿವೃದ್ಧಿ.
ಮನೆ ಅದು ಸುಮ್ಮನೆ ಹಂಗೆ ಜಾಗ ಬಿಟ್ಕೊಡ್ತಾರೆ.
ಅಲ್ಲಿ ಕೆಳಗಡೆ.
ಅಲ್ಲ, ಅಂದ್ರೆ ನಿಮ್ಗೆ ಬಹಳ ಗಮನಕ್ಕೆ ಬರ್ತಾ ಇಲ್ವಾ ಅದು?
ಅಲ್ಲ, ಪುನಃ ಇವಾಗ ಅಗಿತಿದ್ದಾರೆ ಸರ್, ಕಾರಣ ಏನು?
ಸರ್, ಇಲ್ಲಿ ಏನಾಗಿದೆ ಅಂದ್ರೆ ಏಜೆನ್ಸಿ ನಾವು ಅವ್ರು ಕೊಟ್ಟಿದ್ದೀವಿ. ಯಾರಿಗೆ ನಾವು ಹೋಗಿ ನಾವು ಟೆಂಡರ್ ಕರೆದಿರೋದಲ್ಲ, ಅಥವಾ ಅನುದಾನ ನಮ್ಗೆ ಗ್ರಾಂಟ್ ರಿಲೀಸ್ ಆಗಲ್ಲ. ಕಾಂಟ್ರಿಬ್ಯೂಷನ್ ಜಾಸ್ತಿ ಇದು ಟೌನ್ ಪಂಚಾಯತಿ ವರ್ಕ್ ಅಂತ.
ಹೌದು.
ನಾವು ಕೊಡೋದು 10% ಕಾಂಟ್ರಿಬ್ಯೂಷನ್ ಅಮೌಂಟ್ ಅಷ್ಟೇ. ಆದ್ರೆ ನಾವು ನಿರಂತರವಾಗಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಡೈಲಿ ಡೈಲಿ ಬೆಳಿಗ್ಗೆ ಆಯ್ತು ಅಂದ್ರೆ, ಸಂಜೆ ಆಯ್ತು ಅಂದ್ರೆ, ಅವ್ರಿಗೆ ಯಾವುದೇ ಫೋನ್ ಬಂದ್ರು ಕಾಂಟ್ಯಾಕ್ಟ್ ಮಾಡೋದು, ಕೆಲಸ ಮಾಡಿಸೋದು, ಈ ತರ ಮಾಡ್ತಾ ಇದೀನಿ. ಇಲ್ಲಿವರೆಗೆ ಸುಮಾರು ಗುಂಡಿ ಮುಚ್ಚಿದೀವಿ ರೋಡಲ್ಲಿ. ಈಗ ಮೊನ್ನೆ ಏನ್ ಮಾಡಿದ್ರೆ, ಈಗ ನೀವು ಹೇಳ್ದಂಗೆ ನಾನು ನಾಲ್ಕೈದು ಕಡೆ ನೋಡಿದೆ, ಗುಂಡಿ ತೆಗೆದು ಬಿಡೋದು, ಗುಂಡಿ ತೆಗೆದು ಬಿಡೋದು.
ಹೊಸ್ದಾಗಿ.
ಪುನಃ ಆಗಿದೆ, ನಾಲ್ಕು ಸತಿ ಆಯ್ತು.
ಯಾಕೆ ಅಂತ ಗೊತ್ತಾಗ್ತಿಲ್ಲ.
ಇಡೀ ಸೋಮವಾರಪೇಟೆ ಟೌನ್ ಅಲ್ಲಿ ರಸ್ತೆಗಳು ನೀವು ನಂಬೋದಿಲ್ಲ. ನಾವಿದ್ದಾಗ ಈ ಕೇವಲ ಯಾರೇ ಆದ್ರೂ ಒಬ್ಬ ಇಂಜಿನಿಯರ್ ಮಾಡುವಂತ ಕೆಲಸ ನಾವು ಇದಕ್ಕೆ ಸರಿಯಾಗಿ ಮಾಡಲಿಲ್ಲ, ಆಯ್ತಾ? ಕಾಂಕ್ರೀಟ್ ರೋಡ್ಗಳು ಇತಿಹಾಸದಲ್ಲಿ ಎಲ್ಲರೂ ಕಾಂಕ್ರೀಟ್ ರೋಡ್ಗಳನ್ನ ಮಧ್ಯೆ ಮಧ್ಯೆ ರೋಡ್ಗಳನ್ನ ಅಗದಿರೋಂಥದ್ದನ್ನ ನೋಡಿದಿರ ಸರ್? ಈಗ ನಿಮ್ಗೆ ಕಡಿಮೆ ಅಂತಂದ್ರೆ ಒಂದು 10 ಕೋಟಿ ರೂಪಾಯಿ ಬರೀ ನಮ್ಗೆ ರೋಡ್ಗಳು ರೆಡಿ ಮಾಡಕ್ ಬೇಕು. ಅವ್ರು DPR ತಂದಿಟ್ಟಿದ್ರೆ ಎರಡು ಇಷ್ಟು ರೋಡ್ ಹಾಳು ಮಾಡೋ ಬದಲು ಎರಡು ರೋಡ್ ಎರಡು ಸೈಡ್ನಲ್ಲಿ ಪೈಪ್ ಲೈನ್ ಪ್ರಾವಿಷನ್ ಮಾಡ್ಕೊಂಡಿದ್ರೆ ಎಡಗಡೆ ಇರೋರು ಎಡಗಡೆ ಸೈಡ್ನ ಮನೆಗಳಿಗೆ ಪೈಪ್ ಲೈನ್ ಕೊಡ್ಬೋದಿತ್ತು, ಬಲಗಡೆ ಇರೋರು ಬಲಗಡೆ ಮನೆಗಳಿಗೆ ಪೈಪ್ ಲೈನ್ ಕನೆಕ್ಷನ್ ಕೊಡ್ಬೋದಿತ್ತು. ಇಷ್ಟು ರೋಡ್ ಯಾವ ಕಾರಣಕ್ಕೂ ಹಾಳಾಗಿತ್ತಿಲ್ಲ. ಹೋದ್ರೆ ಎಲ್ಲ ಪ್ಯಾಚ್, ಒಂದೇ ಒಂದು ರೋಡ್ ಟೌನ್ ಅಲ್ಲಿ ಇದಿಲ್ಲ.
ರೋಡು ಬಾಕಿ ಇಲ್ಲ.
ಇನ್ಯಾವಾಗ ಮುಗಿಸೋದು?
ಸರ್, ಈಗ
ಮತ್ತೆ ನೀವ್ ಹೇಳಿದ್ರಿ ಅಂದ್ರೆ ಅಲ್ಲ, ನನ್ನ ನಾಲೆಡ್ಜ್ ಪ್ರಕಾರ ಅದು central government, state government. Central government main project, state government some percentage. ಆದ್ರೆ
ನಾನು ಸೆಂಟ್ರಲ್ ಸ್ಟೇಟ್ ಬಗ್ಗೆ ಹೇಳ್ತಾ ಇಲ್ಲ, ನಾನು ಕಾಂಟ್ರಿಬ್ಯೂಷನ್ ನಮ್ಮ ಮುನ್ಸಿಪಾಲ್ಟಿ ಬಗ್ಗೆ ಹೇಳ್ತಾ ಇದ್ದೀನಿ.
ಅಲ್ಲ, ಆದ್ರೆ ವರ್ಕ್ ಬಂದು ಸೋಮವಾರಪೇಟೆ ಟೌನ್ ಪಂಚಾಯತ್
ಅಂತ ಒಂದು ಇದೆ ಸರ್. ಅದರಲ್ಲಿ ಆಲ್ರೆಡಿ ನಾವು 20 ಕೋಟಿ ಮಾಡಿಸಿದ್ವಿ, 23 ಕೋಟಿ ಮಾಡಿಸಿದ್ದೀನಿ. ಅದರಲ್ಲಿ ಒಂದೊಂದು ಕೆರೆನ 52 ಲಕ್ಷ ತಗೊಂಡಿದ್ದೀನಿ. ಅದನ್ನ ಈಗ ಸರ್ಕಾರಕ್ಕೆ ನಾವು ಕಳಿಸ್ಕೊಡ್ತೀವಿ, ಅದು ಬೇರೆ. ಅದು ಬಿಟ್ಟು ಒಂದು ಯಾವುದು ಇದೆ ಸರ್.
ಅಲ್ಲ, ಇದರಲ್ಲಿ ಈಗ ನಂದೇನಂದ್ರೆ ಸರ್, ಈಗ ನಂದು ಒಂದು ಪರ್ಸನಲ್ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಸೂಡಾದ ಅಧ್ಯಕ್ಷ ಇದ್ದಾರೆ, ಆಮೇಲೆ ಶೀಲಾ ಡಿಸೋಜ್ ಅವರೆಲ್ಲ ಇದ್ದಾರೆ.
ಆನೆಕೆರೆ, ಆನೆಕೆರೆ, ಆನೆಕೆರೆ.
ಈಗ ಇವರು ರೂಲಿಂಗ್ ಪಾರ್ಟಿ ಮೆಂಬರ್ಸ್ಗಳಾಗಿರೋದ್ರಿಂದ ನಾವು ಇಲ್ಲಿಗೆ ಬಂದು ಉಸ್ತುವಾರಿ ಸಚಿವರು ಬಂದಂತ ಸಂದರ್ಭದಲ್ಲಿ ಒಂದು ವಿಸಿಟ್ ಮಾಡಿಸುವಂತ ಪ್ರಯತ್ನವನ್ನ ಮಾಡಿ. ಆನೆ ಕೆರೆ ಬರುತ್ತದೆ, ಇನ್ನೊಂದು ಕಟ್ಟೆ ಬಸವೇಶ್ವರ ದೇವಸ್ಥಾನದ ಒಂದು ಕೆರೆ ಬರ್ತದೆ, ಆಯ್ತಾ? ಆ ಎರಡೇ ಕೆರೆ ಬರೋದು. ಇಷ್ಟು ವರ್ಷ ಆಗಿ ಆನೆ ಕೆರೆಗೂ ಪುರಾತನವಾದಂತ ಇತಿಹಾಸ ಇದೆ, ಕಟ್ಟೆ ಬಸವೇಶ್ವರ ದೇವಸ್ಥಾನದ ಕೆರೆಗೂ ಪುರಾತನವಾದಂತ ಇತಿಹಾಸ ಇದೆ. ಆ ಎರಡು ಕೆರೆನ ನಾವು ಈಗ 22ನೇ ಶತಮಾನಕ್ಕೆ ಹೋಗ್ತಾ ಇದ್ವಿ, ಇನ್ನು ನಾವು ಅದನ್ನ ಡೆವಲಪ್ ಮಾಡ್ಲಿಕ್ಕೆ ಆಗಿಲ್ಲ.
ಇದು ಕೆರೆನ ಇದು
ಅದೊಂದು DPR ಮಾಡಿ. ಇದನ್ನ ದಯವಿಟ್ಟು ಸೂಡಾ ಅಧ್ಯಕ್ಷರು, ನಿಮ್ಮ ಮೇಲೆ ಬಹಳಷ್ಟು ಜವಾಬ್ದಾರಿ ಇದೆ. ಯಾಕಂದ್ರೆ ಸೂಡಾ ವ್ಯಾಪ್ತಿಗೆ ಅದು ಬರ್ತಾ ಇರೋದ್ರಿಂದ ಮತ್ತೆ ಡೆವಲಪ್ ಮಾಡಿದ್ರೆ ನಿಮಗೂ ಕೂಡ ಒಂದು ಒಳ್ಳೆ ಹೆಸರು ಬರುತ್ತೆ.
ನಮ್ಮಲ್ಲಿ ಫಂಡ್ ಇದೆ. ಯೋಜನಾ ಪ್ರಾಧಿಕಾರದಲ್ಲಿ ಈಗ ನಾವು ಸೆಸ್ ಕಲೆಕ್ಟ್ ಮಾಡ್ತೀವಲ್ಲ, ಕೆರೆ ಸೆಸ್ ಅಂತ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಈಗ 3.5-4 ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿದೆ. ಅದೇನಾದ್ರು ನಿಮ್ಗೆ
ನೀರು ಎರಡು ಪಾರ್ಕ್ಗೂ ನೀರು ಬೇಕು. ಅದರಲ್ಲೂ ಇಲ್ಲಿ ಆನೆಕೆರೆ ಪಾರ್ಕ್ದು ಬೋರ್ವೆಲ್ ರಿಪೇರಿ ಆಗಿದೆ ಅಂತೇಳಿ ನೀರೇ ಬಿಡ್ತಾ ಇಲ್ಲ. ಗಿಡ ಎಲ್ಲ ಸುಟ್ಟೋಗಿದೆ.
ದಯವಿಟ್ಟು ನನ್ನದು ಮನವಿ ಏನಂತ ಹೇಳಿದ್ರೆ, ನಾವು ಯಾವುದೇ ಒಂದು ಸಮಸ್ಯೆಗಳಿದ್ರು ಬರೀ ಸಭೆ ಸಮಾರಂಭ ಸೇರಿದಾಗ ಮಾತ್ರ ಹೇಳಬೇಕು ಅಥವಾ ಮೀಟಿಂಗ್ ನಿರಂತರವಾಗಿ ನಾನು ಎಲ್ಲರ ಕೈಗೂ ಸಿಗ್ತಾ ಇದ್ದೀನಿ.
ಫೋನ್ ಮಾಡಿದ್ದೀನಿ.
ನನಗೆ ಏನೇ ಕಂಪ್ಲೇಂಟ್ ಮಾಡಿದ್ರು ನಾನು ಇಮಿಡಿಯೇಟ್ ಅಟೆಂಡ್ ಮಾಡೋದು ತಮಗೂ ಕೂಡ ಗೊತ್ತಿದೆ ಅದು. ಇಂಥ ವಿಚಾರಗಳಿಂದ ನೀರಿನ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ, ಇಲ್ಲ ಇವ್ರಿಗಾರ ಹೇಳಿ, ಕೆಲವೊಮ್ಮೆ ಸರಿ, ಯಾರಾದ್ರೂ ಸರಿ, ಸಡನ್ ಆಗಿ ಆ ತಕ್ಷಣ ಹೇಳಿದ್ರೆ ಸ್ಪಂದಿಸಿದ್ದೀನಿ ಇವತ್ತವರೆಗೂ.
ಸ್ಪಂದಿಸಿದ್ದೀರಾ, ಆದ್ರೆ ಇನ್ನೂ ಬಿಸಿಲಲ್ವಾ, ಬಿಸಿಲಿಗೆ ನೀರು ಬೇಕೇ ಬೇಕು, ಅವಶ್ಯಕತೆ ಇದೆ.
ಅಲ್ಲ, ಅದಕ್ಕೆ ನೀರ್ದು ಏನಾದ್ರು ಸಮಸ್ಯೆ ಈ ಥರ ಬರ್ತಾ ಇಲ್ಲ, ಅಲ್ಲಿ ಸ್ಪ್ರಿಂಕ್ಲಿಂಗ್ ವರ್ಕ್ ಆಗ್ತಾ ಇಲ್ಲ ಅಂತಂದ್ರೆ ಅದು ಇಮಿಡಿಯೇಟ್ ಅಟೆಂಡ್ ಮಾಡೋದು ಜಾಸ್ತಿ. ಅದು ನೋಡೋ ಮನೇಲಿ ಕೇಳೋದು ಅದು.
ಇರೋ ಗಿಡಗಳನ್ನಾದ್ರೂ ಉಳಿಸ್ಕೊಳ್ಬೇಕಲ್ಲ, ಇನ್ನು ಅಭಿವೃದ್ಧಿ ಮಾಡೋ ತನಕ.
ಆಯ್ತು, ರೆಡಿ ಮಾಡ್ತೀವಿ.
ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಅಂಬೇಡ್ಕರ್ ಭವನ ಯಾವುದೇ ನಿರ್ವಹಣೆ ಇಲ್ಲದೆ ಪಾಳು ಬಿದ್ದಂತಾಗಿದೆ. ಅದನ್ನು ಯಾರು ನಿರ್ವಹಣೆ ಮಾಡುತ್ತಿದ್ದಾರೆ ಎಂದು ತಿಳಿದಿಲ್ಲ. ಸಭೆ ಸಮಾರಂಭಗಳಿಗೆ ಭವನವನ್ನು ನೀಡಿದರೂ ಅದರಿಂದ ಬರುವ ಲಾಭದ ವಿಷಯ ಯಾರಿಗೂ ತಿಳಿದಿಲ್ಲ. ಆದುದರಿಂದ ಕೂಡಲೇ ಅಂಬೇಡ್ಕರ್ ಭವನದ ಸಮಿತಿಯೊಂದನ್ನು ಮಾಡಿ ಸರಿಯಾಗಿ ನಿರ್ವಹಣೆ ಮಾಡುವಂತೆ ಮೀನಾಕುಮಾರಿ ಮತ್ತು ಎಸ್ಆರ್ ವಸಂತ ತಿಳಿಸಿದರು. ಮುಂದಿನ ದಿನಗಳಲ್ಲಿ ಸಮಿತಿ ರಚಿಸುವುದರೊಂದಿಗೆ ಅದರ ಅಭಿವೃದ್ಧಿಗೆ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಮುಖ್ಯಾಧಿಕಾರಿ ತಿಳಿಸಿದರು. ಪಟ್ಟಣದಲ್ಲಿ ಕಸ ವಿಲೇವಾರಿಗೆ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಪರಿಸರ ರಕ್ಷಣೆಯ ದೃಷ್ಟಿಯಿಂದ ತಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳೊಂದಿಗೆ ಶ್ರಮದಾನ ನಡೆಸಲಾಗುವುದೆಂದು ನಿವೃತ್ತ ಸೈನಿಕರಾದ ಚಂದ್ರಕುಮಾರ್ ತಿಳಿಸಿದರು.
ಕೊಡಗಿನ ಉಸ್ತುವಾರಿ ಸಚಿವರು ಈಗ ಸಣ್ಣವರ ನೀರಾವರಿ ಇಲಾಖೆಯ ಸಚಿವರೇ ಇದ್ದಾರೆ. ಈಗ ನಮಗೆ ಗ್ರ್ಯಾಂಟ್ಸಿಗೆ ಏನು ತೊಂದರೆ ಆಗಲ್ಲ. ಯಾಕಂದರೆ ಸೂಡ ಅಧ್ಯಕ್ಷರು ಅದೇ ಪಕ್ಷದವರೇ ಇರೋದ್ರಿಂದ ನಮಗೆ ಗ್ರ್ಯಾಂಟ್ಸಿಗೆ ಏನು ಸಮಸ್ಯೆ ಆಗಲ್ಲ. ಅಕ್ಕಪಕ್ಕದ ಹಳ್ಳಿದ ಕೆರೆಗಳಿಗೆಲ್ಲವೂ ಡೆವಲಪ್ ಮಾಡಲಿಕ್ಕೆ ಸಾಕಷ್ಟು ಅನುದಾನವನ್ನು ಕೊಡ್ತಾ ಇದ್ದಾರೆ. ಈ ಸೂಡ ಅಧ್ಯಕ್ಷರ ಈ ಅಧಿಕಾರಿಗಳದೇ ಅಡ್ಮಿನಿಸ್ಟ್ರೇಟರ್ ಇದಿರೋದ್ರಿಂದ ಅವರು ಮತ್ತು ಹಳೆಯ ಜನಪ್ರತಿನಿಧಿಗಳು ಸೇರಿಕೊಂಡು ನಮ್ಮ ಉಸ್ತುವಾರಿ ಸಚಿವರನ್ನ ಭೇಟಿ ಮಾಡಿದ್ರೆ, ಭೇಟಿ ಮಾಡಿ ಆ ಕೆರೆ ಬಗ್ಗೆ ಒಂದು ಸ್ವಲ್ಪ ಹೇಳಿದ್ರೆ ಒಂದಷ್ಟು ವಿಶೇಷವಾದಂಥ ಅನುದಾನವನ್ನು ತರ್ಬೋದು. ಅದಕ್ಕೆ ಈಗ ಮೊದಲನೇದಾಗಿ ನಮಗೆ ಅದೊಂದು DPR ಮಾಡಬೇಕು. DPR ಏನಂತ ಮುಂಚೆ ಏನು ಒಂದು ಪ್ಲ್ಯಾನ್ ಮಾಡಿದ್ದು ನಾವು ಅಂತ ಹೇಳಿದ್ರೆ, ಆ ರೋಡ್ ಸೈಡ್ನಲ್ಲಿ ಕಾಂಕ್ರೀಟ್ ವಾಲ್ ಮಾಡೋದು, ಮತ್ತೇನಂದ್ರೆ ಮೇಜರ್ ಅಲ್ಲಿ ಕೆರೆ ಒತ್ತುವರಿ ಆಗಿದೆ ಜಾಗನ ಸರ್ವೆ ಮಾಡಬೇಕು ಅನ್ನುವಂಥ ವಿಚಾರವನ್ನು ನಾವು ಸಾಕಷ್ಟು ಬಾರಿ ಹೇಳಿದ್ದು. ಆದರೆ ಅಲ್ಲೇನು ಮಾಡಿದ್ರು, ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲೂ ಕೂಡ ಕೆಳಗಡೆ ಪಾರ್ಕ್ ಮಾಡಿರುವಂತಹ ಜಾಗದ ಸರ್ವೆ ನಂಬರ್ನ ಮೇಲ್ಗಡೆ ಆನೆ ಕೆರೆಗೆ ಹಾಕಿದ್ದಾರೆ. ಆನೆ ಕೆರೆದ ಸರ್ವೆ ನಂಬರ್ ತಂದು ಕೆಳಗಡೆದು ಇದಕ್ಕೆ ಹಾಕಿದ್ದಾರೆ. ಅದ್ಲು ಬದಲು ಮಾಡಿದ್ದಾರೆ. 1.75 ಎಕರೆಯ ಕೆರೆ ಇರುವಂಥದ್ದು ಅದನ್ನು ತಗೊಂಡ್ರೆ 60 ಸೆಂಟ್ ಎಲ್ಲ ತೋರಿಸ್ತಾ ಇದ್ದಾರೆ. ಅದೀಗ ಸಂಪೂರ್ಣವಾಗಿ ಒಂದು ಸರ್ವೆ ಆಗಬೇಕು. ಮತ್ತು ಅಲ್ಲಿ ನಾವು ನೋಡಿದಾಗ
ನೀವು ಹೇಳ್ತಿರೋದು ಜಾಗ ಎನ್ಕ್ರೋಚ್ ಆಗಿದೆ, ಇನ್ನೂ ಕ್ಲಿಯರ್ ಆಗಿಲ್ಲ ಅಂತ.
ಅಲ್ಲ, ಎನ್ಕ್ರೋಚ್ ಆಗಿದೆ, ಕ್ಲಿಯರ್ ಆಗಿದೆ.
ಸರ್ವೆ ಆಗಿಲ್ಲ.
ಸರಿಯಾದ ರೀತಿಯಲ್ಲಿ ಸರ್ವೆ ಆಗಿಲ್ಲ.
ಆಗಿಲ್ಲ.
ಮಾಡಿದ್ರೆ ಈ ಕಡೆ ಕಾಂಕ್ರೀಟ್ ವಾಲ್ ಮಾಡಿದ್ರೆ ನಿಮಗೆ ಬದುವು ಏನಿದೆ, ಕೆರೆದ ಬದುವು, ಅದು ನಿಮಗೆ ಕಡಿಮೆ ಅಂತ ಹೇಳಿದ್ರೆ ಒಂದು 10 ಅಡಿ ಅಗಲ ಬರುತ್ತೆ. ನಮಗೆ ರೋಡು ಕೂಡ ಅಗಲ ಆಗುತ್ತೆ. ಆ ತೋಟದ ಸೈಡ್ನಲ್ಲಿ ವಾಕಿಂಗ್ ಪಾತ್ ಮಾಡಿದ್ರೆ
ರಾಮ್.
ವಾಕಿಂಗ್ ಪಾತ್ ಮಾಡಿದ್ರೆ, ಹೌದು, ವಾಕಿಂಗ್ ಪಾತ್ ಮಾಡಿದ್ರೆ ಅಲ್ಲಿ ಸಂಜೆ ಹೊತ್ತು ವಾಕಿಂಗ್ ಮಾಡಲಿಕ್ಕೆ ಇದಕ್ಕೆಲ್ಲ ಆಗುತ್ತೆ. ಮತ್ತೆ ಪ್ರತಿ ಶನಿವಾರ ಭಾನುವಾರ ನೀವು ಅಲ್ಲೊಂದು ಬೋಟಿಂಗ್ ವ್ಯವಸ್ಥೆಯನ್ನು ಮಾಡಿದ್ರೆ ಸ್ವಲ್ಪ ಟೂರಿಸಮ್ಗೆ ಸಂಬಂಧಪಟ್ಟಂತವೇ ಅಲ್ಲ.
ಈಗ ಆಸ್ತಿ ಉಳಿಸೋದು ಎಲ್ಲರೂ
ಸಿಟಿ ಕಡೆ ಎಲ್ಲ.
ಹೌದು.
ನೀವು ಇಂಟ್ರೆಸ್ಟ್
ಪಟ್ಟಣ ಪಂಚಾಯತಿ ಆಸ್ತಿ
ಏನೋ ಬೇರೆ ದಾರಿ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ಮೇಡಮ್.
ಅದಕ್ಕೊಂದು ಇದು ಸರ್ಕಾರದಿಂದ ಅನುದಾನ ನಿರೀಕ್ಷೆಯಲ್ಲಿ.
ಅಲ್ಲ, ಅದು ಅಮೃತ್ ಟೂರಲ್ಲಿ ಸರ್, ಹೋದ ಸಲ ಕೊಡ್ತಾ ಇದ್ರು. ಏನಾಯ್ತು, ನಮ್ದು ಈ ಮಡಿಕೇರಿ ಕಾನ್ಸ್ಟಿಟ್ಯೂನ್ಸಿ ಬಂದಾಗ ಕುಶಾಲನಗರ, ಬೇರೆ ಕುಶಾಲನಗರ ಪಾರ್ಕ್ ಕೊಟ್ರೆ ನಮ್ಗೆ ಇಲ್ಲಿ ಸಪ್ರೇಟ್ ಕೊಡ್ತಾರೆ. ಇದು ಪಾರ್ಕ್ ಮೇಂಟೆನೆನ್ಸ್ಗೆ ಒಂದು ಬರ್ತಾ ಇದೆ, ಶಾರ್ಟ್ಲಿ ಅದು ಆಗುತ್ತೆ. ಒಂದೊಂದು ಒಂದೊಂದು ಒನ್ ಬೈ ತಗೊಳ್ತಾ ಇದೆ.
MD block.
ಮತ್ತೆ ಎರಡು ಪಾರ್ಕ್ ಇದೆ ಸರ್, ಆನೆಕೆರೆ ಹತ್ರ ಒಂದು, MD block ಅಲ್ಲಿ ಒಂದು. ಎರಡು ಪಾರ್ಕನ್ನು ಅಭಿವೃದ್ಧಿ ಮಾಡಬೇಕು. ಅದರಲ್ಲೂ MD block park ಅಂತೂ ಫುಲ್ ಹೋಗ್ಬಿಟ್ಟಿದೆ, ಏನಿಲ್ಲ ಅಲ್ಲಿ.
ಇಲ್ಲ, ಮಾಡ್ತಾರೆ.
ಇಲ್ಲಿ ಮತ್ತೆ ಮಕ್ಕಳದು ಆಟೋಟ ಆಡೋಕೆ ಇರುವಂತ ಮೆಟೀರಿಯಲ್ಸ್ ಎಲ್ಲ ಕಟ್ಟಾಗಿದೆ. ನಿಮ್ಗೆ ನಾನು ಕಂಪ್ಲೇಂಟ್ ಮಾಡಿದೆ, ಫೋಟೋನು ಕಳಿಸಿದೆ.
ಪ್ರಮಾಣ ನಾವು ಮೊನ್ನೆ ಇದು ಮಾಡಿದ್ವಲ್ಲ ಬಜೆಟ್ TPC ಅವ್ರು ಕಮ್ಮಿ ಕೊಡಕ್ಕೆ.
ಸಭೆಯಲ್ಲಿ ಆರೋಗ್ಯ ನಿರೀಕ್ಷಕ ಜಾಸಿಂ ಖಾನ್, ಲೆಕ್ಕಾಧಿಕಾರಿ ಭಾವನಾ, ವಿಷಯ ಸಂಗ್ರಾಹಕಿ ರೂಪಾ ಮಹೇಂದ್ರ ಸೇರಿದಂತೆ ಪಂಚಾಯಿತಿ ಸಿಬ್ಬಂದಿಗಳು, ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.